ಜೀವನದಲ್ಲಿ ನಿರಂತರವಾಗಿ ಕಲಿಯುತ್ತಾ ಇರಬೇಕು. ಎಂದು ನಾವು ಕಲಿಯೋದು ನಿಲ್ಲಿಸ್ತೀವಿ, ನಮ್ಮ ಬೆಳವಣಿಗೆ ನಿಂತು ಹೋಗ್ತದೆ. ಹೇಳ್ತಾರೆ, do not stop learning because life never stops teaching ಅಂತ. ಜ್ಞಾನ, ಆಧ್ಯಾತ್ಮ, ಸಾಹಿತ್ಯ, ಸಂಸ್ಕೃತಿ ಮತ್ತು ಮಾನವೀಯ ಮೌಲ್ಯಗಳ ಸಂಗಮ ಅಲ್ಲಮ ಪ್ರಭುಗಳು. ಈ ಅಲ್ಲಮ ಪ್ರಭುಗಳ ಈ ಕೃತಿ Allama Kathana ಶ್ರೀ ಅಲ್ಲಮ ಪ್ರಭುಗಳ ಆಧ್ಯಾತ್ಮ ಯಾನ್, ಈ ಎಲ್ಲ ಮೌಲ್ಯಗಳ ಸಂಗಮ ಅಂತ ಹೇಳಿದೆ. ಈ ಸಂಗಮದಲ್ಲಿ ಮಿಡಿದೆದ್ದು ಪ್ರೊಫೆಸರ್ ಮಲ್ಲೇಶ್ ಪ್ರಭುವರು ಈ ಸಂಗಮದಲ್ಲಿ ಮಿಡಿದೆದ್ದು ಈ ಮಹಾನ್ ಕೃತಿಯನ್ನು ರಚನೆ ಮಾಡಿದ್ದಾರೆ. ಈ ಬೃಹತ್ ಗ್ರಂಥ ಕೇವಲ ಗಾತ್ರದಿಂದಲ್ಲ, ಆದ ಮೌಲ್ಯಗಳಿಂದ, ಗಾತ್ರ ಮತ್ತು ಮೌಲ್ಯಗಳಿಂದ. ಇದರ ಹಿಂದೆ ಏನಿದೆ ಅಂದರೆ ಪ್ರೊಫೆಸರ್ ಮಲ್ಲೇಪುರಮರವರ ತಪಸ್ಸಿದೆ. ಬರೀ ಪರಿಶ್ರಮಕ್ಕೆ ನಾನು ಸೀಮಿತಗೊಳಿಸ್ತಾ ಇಲ್ಲ, ತಪಸ್ಸಿದೆ. ಪ್ರೇರಣೆಯ ಆ ಶುಭಗಳಿಗೆ ಯಾವ ಗಳಿಗೆಯಲ್ಲಿ ಈ ಕೃತಿ Allama Kathana ಬರಿಬೇಕಂತಕ್ಕಂಥ ಯೋಚನೆ ಬಂತು, ಪ್ರೇರಣೆ ಬಂತು, ಆ ಶುಭಗಳಿಗೆ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಆ ಶುಭಗಳಿಗೆಯಲ್ಲಿ ಯೋಚನೆ ಬಂತು. ಅದಾದಮೇಲೆ ಪ್ರೇರಣೆಯ ಶುಭಗಳಿಗೆ ಸಂಕಲ್ಪ, ದೃಢವಾದ ಸಂಕಲ್ಪ, ಅಷ್ಟಕ್ಕೆ ಸಾಲೋದಿಲ್ಲ, ಯೋಜನೆ, ಆಮೇಲೆ ಯೋಚನೆ, ಯೋಚನೆ ಆದಮೇಲೆ ಸಂಗ್ರಹಣೆ, ಸಂಗ್ರಹಣೆ ಆದಮೇಲೆ ಸಂಶೋಧನೆ, ಪರಿಷ್ಕರಣೆ, ಮುದ್ರಣ, ಲೇಖನ, ಮುದ್ರಣ. ಈ ಕೊನೆ ಹಂತದಲ್ಲಿ ನಾವೀಗ ಲೋಕಾರ್ಪಣೆಗೆ ನಿಂತಿದ್ದೀವಿ. ಇದರಿಂದ ಇಷ್ಟೆಲ್ಲ ಮೆಟ್ಟಲುಗಳು ನೀಡಿ ವಿಷಯ ಹೇಳಿದೆ, ಪ್ರತಿಯೊಂದಕ್ಕೂ ಎಷ್ಟೆಷ್ಟು ಶ್ರಮ ಪಡಬೇಕಾದ ಅಂದರೆ ಬೇರೆ ಹೇಳಬೇಕಾಗಿಲ್ಲ. ಆದ್ದರಿಂದ ಈ ಕೃತಿ ಹಿಂದೆ ಅವರ ಪರಿಶ್ರಮ ಮತ್ತು ಅರ್ಪಣೆ, ಅರ್ಪಣಾ ಭಾವದಿಂದ, ಅಂದರೆ ವಿತ್ ಡೆಡಿಕೇಶನ್ ಅಂತೀವಿ ನಾವು, ಡಿಟರ್ಮಿನೇಷನ್ ಕಪಲ್ಡ್ ವಿತ್ ಡೆಡಿಕೇಶನ್ ಅಂತೀವಿ ನಾವು. ಅರ್ಪಣೆ ಮತ್ತು ದೃಢ ನಿರ್ಧಾರಗಳಿಂದ ಕೂಡಿದ ಇದೇ ತಪಸ್ಸು. ಅವರಿಗೆ ಅಭಿನಂದನೆಗಳನ್ನು ಯಾವ ರೀತಿ ಹೇಳಬೇಕು, ಏನು ಹೇಳಬೇಕು ಎಂಬುದನ್ನು ಮುಂದಿನ ಮಾತುಗಳಲ್ಲಿ ಹೇಳ್ತಿದ್ದೀನಿ. ವಿಶ್ವದಲ್ಲಿಯೇ ಅತ್ಯಂತ ಎತ್ತರದ ಭಕ್ತಿ, ಜ್ಞಾನ ಮತ್ತು ಆಧ್ಯಾತ್ಮದ ಯೋಗಿ ಎಂಬುದಕ್ಕೆ ಅಲ್ಲಮರು ವಿಶ್ವದಲ್ಲಿಯೇ ಅತ್ಯಂತ ಎತ್ತರದ ಯೋಗಿ. ಎಂಥ ಯೋಗಿ? ಜ್ಞಾನಯೋಗಿ ಮತ್ತು ಆಧ್ಯಾತ್ಮಿಕ ಯೋಗಿ. ಇದನ್ನು ಬಹುಶಃ ವಿಶ್ವದಲ್ಲಿ ಎಲ್ಲರೂ, ಕೇವಲ ಕರ್ನಾಟಕ ಅಲ್ಲ, ನಮ್ಮ ದೇಶದಲ್ಲೆಲ್ಲ, ವಿಶ್ವದ ದೊಡ್ಡ ದೊಡ್ಡ ಜ್ಞಾನಿಗಳು, ಮಹಾತ್ಮರು ಈ ಮಾತನ್ನು ಒಪ್ಪಿಕೊಂಡಿದ್ದಾರೆ. ಒಪ್ಪಿಕೊಂಡಿದ್ದಕ್ಕೆ ಭಾಳ ಆ ಮಾತನ್ನು ನಾನು ಬೇರೆ ಯಾರಿಂದಲ್ಲ, ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶರು ಈ ಸಮಾರಂಭಕ್ಕೆ ಆಹ್ವಾನ ಮಾಡೋಕ್ಕೆ ಬಂದಾಗ ನನಗೆ ಕೆಲವು ವಿಷಯಗಳನ್ನು ಹೇಳಿದರು. ಅದರ ಆಧಾರದಿಂದ ಹೇಳಬೇಕಾದ್ರೆ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಇದಕ್ಕೆ ಸಾಕ್ಷಿ, ಪ್ರಬಲವಾದ ಸಾಕ್ಷಿ ಅಂದರೆ ಈ ಗ್ರಂಥವೇ ಪ್ರಬಲವಾದ ಸಾಕ್ಷಿ. ಗ್ರಂಥದ ಒಳಪುಟಗಳಲ್ಲಿ ಅದಕ್ಕೆ ಆಧಾರಗಳಿವೆ. ನಿಮಗೇನಾದರೂ ತಕ್ಷಣವಾಗಿ ಬೇಕಾದರೆ ಪುಸ್ತಕದ ಬೆನ್ನುಡಿಯನ್ನು ನೋಡಿ. Da Ra ಬೇಂದ್ರೆಯವರು, ಆನಾ ಕೃಷ್ಣರವರು, ತಿಪ್ಪೇರುದ್ರ ಸ್ವಾಮಿಗಳು, ಅವರೆಲ್ಲ ನಮ್ಮ ಡಾಕ್ಟರ್ ವೀಣಾ ಬನ್ನಂಜೆಯವರು ಕೆಲವು ನುಡಿಗಳನ್ನು ಬರೆದರೆ ಪುಸ್ತಕದ ಹಿಂಭಾಗದಲ್ಲಿ ಬೆನ್ನು ಪುಟದಲ್ಲಿ ಹಾಕಿದ್ದಾರೆ. ಅವೊಂದು ಓನ್ಲಿ ಗ್ಲಿಮ್ಸ್ ಅಂತ ಅದಕ್ಕಂತೀವಿ, ಅವು ತುಣುಕುಗಳು. ಅವುಗಳನ್ನು ನೋಡಿದಾಗ ನಾನು ಹೇಳ್ತಕ್ಕಂಥ ಮಾತು ವಿಶ್ವದಲ್ಲೇ ಅತ್ಯಂತ ಎತ್ತರದ ಯೋಗಿ, ಜ್ಞಾನಯೋಗಿ, ಆಧ್ಯಾತ್ಮಿಕ ಎಂಬಕ್ಕೆ ಇದು ನಮ್ಮ ಕೋರ್ಟ್ಗಳಲ್ಲಿ ಸಾಕ್ಷಿ ಇಲ್ಲದೆ ಯಾರು ಒಪ್ಪೋದಿಲ್ಲ. ಅದಕ್ಕೆ ಈ ಪುಸ್ತಕ ಅದಕ್ಕೊಂದು ದೊಡ್ಡ ಸಾಕ್ಷಿ ಆಗಿದೆ ಅಂತ ಹೇಳ್ತೀನಿ. ಗ್ರಂಥ ಕುರಿತು ಶ್ರೇಷ್ಠ ಸಾಹಿತಿಗಳಲ್ಲಿ ಒಬ್ಬರಾದ ಮತ್ತು ಉತ್ತಮ ವಾಗ್ಮಿಯಾಗಿರುವ ಡಾಕ್ಟರ್ BV Vasanthakumar ಅವರು ಮತ್ತು ಸ್ವತಃ ಪ್ರೊಫೆಸರ್ ಮಲ್ಲೇಪುರಮರವರು ಈ ಪುಸ್ತಕದ ಬಗ್ಗೆ, ಒಳಪುಟಗಳ ಬಗ್ಗೆ, ಪುಸ್ತಕದ ಬಗ್ಗೆ, ವಿಷಯಗಳ ಬಗ್ಗೆ ಮಾತಾಡ್ತಿರೋದ್ರಿಂದ ನಾನು ಅದಕ್ಕಾಗಿ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಬೇರೆ ವಿಷಯಗಳನ್ನು ಮಾತಾಡಬೇಕೊಂಡಿದ್ದೆ. ಪುಸ್ತಕದನ್ನು ಕುರಿತು ಅವರು ಮಾತಾಡ್ತಾರೆ, ವಿಷಯ ಹೇಳ್ತಾರೆ. ಬಹುಶಃ ಅವರೇ ಅವ್ರ ಬಾಯಲ್ಲಿಂದ ಕೇಳಬೇಕು. ಅವರು ಶ್ರೀ ವಸಂತ್ ಕುಮಾರ್ ಅವರು, ಪ್ರೊಫೆಸರ್ ಮಲ್ಲೇಪುರಂ ಅವರು ಮಾತಾಡಿದರೆ ಭಾಳ ಚೆನ್ನಾಗಿ ಆಗ್ತದೆ. ನಾನು ಅವ್ರ ಮಾತು ಕೇಳಬೇಕು ಅಂದ್ಕೊಂಡು ನಾನು ಪುಸ್ತಕದ ಬಗ್ಗೆ ಹೆಚ್ಚಿನ ವಿವರಣೆ ಹೇಳೋದಿಲ್ಲ. ಬಟ್ ಅದೊಂದು ಶ್ರೇಷ್ಠ ಕೃತಿ ಅಂತ ಮಾತ್ರ ಹೇಳಲೇಬೇಕು.
ನಾನು ಹಲವಾರು ಕಡೆ ಈ ಪುಸ್ತಕ ಲೋಕಾರ್ಪಣೆ ಮಾಡ್ತಕ್ಕಂಥ ಅವಕಾಶಗಳು, ಅವಸರಗಳು ನನಗೆ ಬಂದಿವೆ. ಒಂದು ಮಾತು, ನಾವು ಜೀವನದಲ್ಲಿ ನಿರಂತರವಾಗಿ ಕಲಿಯುತ್ತಾ ಇರಬೇಕು. ಎಂದು ನಾವು ಕಲಿಯೋದು ನಿಲ್ಲಿಸ್ತೀವಿ, ನಮ್ಮ ಬೆಳವಣಿಗೆ ನಿಂತು ಹೋಗ್ತದೆ. ಹೇಳ್ತಾರೆ, do not stop learning because life never stops teaching ಅಂತ. ನೀವು ಕಲಿಯೋದನ್ನು ಎಂದೂ ನಿಲ್ಲಿಸಬೇಡಿ, ಯಾಕಂದರೆ ಜೀವನ ಪಾಠ ಕಲಿಸೋದು ನಿಲ್ಲುವುದಿಲ್ಲ ಅಂತ. ಇದು ಸಾಂದರ್ಭಿಕವಾಗಿ ಮಾತು ಹೇಳ್ತೀನಿ, ಯಾಕಂದರೆ ನಾನು ಅನೇಕ ಸಾರಿ ಹೇಳಿದ್ದೀನಿ. ಇಲ್ಲಿ ಒಂದು ವಿಷಯ, ಪುಸ್ತಕಗಳಲ್ಲಿ ಎರಡು ಬಗೆ ಅಂತ ಜನರಲ್ ಆಗಿ ನಾನೇ ನನ್ನ ಅನುಭವ ಹೇಳ್ತಾ ಇದ್ದೀನಿ. ಬಹುಶಃ 20 ವರ್ಷಕ್ಕಿಂತ ಹಿಂದೆ ಗೊತ್ತಾದ ಮಾತು, ಪುಸ್ತಕಗಳಲ್ಲಿ ಎರಡು ಬಗೆ ಅಂತ. ಒಂದು ಓದಿ ಕೈ ತೊಳ್ಕೊಳ್ಬೇಕು, ಇನ್ನೊಂದು ಮುಟ್ಟಿದರೆ ಕೈ ತೊಳ್ಕೊಳ್ಬೇಕು. ಇವೆರಡೇ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಅಲ್ಲಿಗಾಗಲಿ ಇನ್ನೂ ಏನಾದರೂ ಇದೆಯಾ? ನಾವು ಬೆಳಿಬೇಕಾದ್ರೆ ಅದರಲ್ಲಿ ಯುವಕರು, ವಿದ್ಯಾರ್ಥಿಗಳು ನಮ್ಮನ್ನು ಹಿಡ್ಕೊಂಡು ಎಲ್ಲರೂ ಕೂಡ ಮೂರು ಪ್ರಶ್ನೆಗಳು ನಮ್ಮಲ್ಲಿ ಸದಾ ಜೀವಂತವಾಗಿರಬೇಕು. ಆ ಮೂರು ಪ್ರಶ್ನೆ ಯಾವುದು? What next, what else and what more. What next, what else, what more. ಮುಂದೇನು, ಮತ್ತೇನು, ಇನ್ನೇನು. ಈ ಪ್ರಶ್ನೆಗಳು ನಮ್ಮಲ್ಲಿ ಜೀವಂತವಾಗಿದ್ದರೆ ಅವರು ನಮ್ಮನ್ನು ಆಲಸ್ಯಗಳು ಮಾಡೋದಿಲ್ಲ, ಸದಾ ನಿಮ್ಮನ್ನು ಪ್ರಚೋದನೆ ಮಾಡ್ತವೆ, ಪ್ರೇರಣೆ ಮಾಡ್ತವೆ, ಕೆಲಸ ಮಾಡೋಕೆ ಹಚ್ತವೆ. ಹಾಗಾದಾಗ ಬೆಳಿತೀವಿ ನಾವು. ಆ ಚಿಂತನೆಯಲ್ಲಿ ನಾನು ಇನ್ನೂ ಏನಾದರೂ ಇದೆಯಾ ಪುಸ್ತಕಗಳ ಬಗ್ಗೆ ಅಂದಾಗ ಒಂದು ಸಂದರ್ಭ ಬಂತು. ಪ್ರೊಫೆಸರ್ KG ಲಕ್ಷ್ಮೀನಾರಾಯಣಪ್ಪನವ್ರು ಇಲ್ಲಿದ್ದಾರೆ. ಭಾಳ ಸೌಹೃದಯ, ಒಳ್ಳೆಯ ಮನುಷ್ಯರು, ಯಾವುದೇ ಸ್ವಾರ್ಥ ಇಲ್ಲ, ಒಳ್ಳೆಯ ಕೆಲಸ ಎಲ್ಲಿಯಾದ್ರೂ ಕೈ ಜೋಡಿಸೋರು, ನಮಸ್ಕಾರ ಮಾಡ್ರು. ಅದು ಅತ್ಯಂತ ಭಕ್ತಿಟ್ಟ ತನಕ ಅವರ ಗುರು ಪ್ರೊಫೆಸರ್ ಮಲ್ಲೇಶ್ವರಂ ಅವರ ಕಾರ್ಯಕ್ರಮದಲ್ಲಿರೋದ್ರಿಂದ ಎನ್ನುವ ಸಂತೋಷದ ವಿಷಯ. ಅವ್ರ ಪುಸ್ತಕ ತುಮಕೂರು ಜಿಲ್ಲೆಯಲ್ಲಿ ದೇವಾಲಯಗಳಂತ, ಆ ಪುಸ್ತಕದ ಬಿಡುಗಡೆ ಸಂಬಂಧ ಬಂತು. ನಾನು ಕಾರ್ನಲ್ಲಿ ಬರುವಾಗ ಯೋಚನೆ ಮಾಡ್ತೀನಿ, ಇನ್ನೊಂದು ಏನಾದರೂ ಇದೆಯಾ ಅಂತ. ಆಗ ಹೇಳಿದೆ, ಮೊದಲನೇ ಎರಡು ವರ್ಗ ಸರಿ, ಇಂಥ ದೈವತ್ವ, ದೇಗುಲಗಳು, ದೈವಿ ಕೃಪೆ ಇದ್ರ ಬಗ್ಗೆ ಬಂದಾಗ ಬಹುಶಃ ಅದು ಮೂರನೇ ವರ್ಗಕ್ಕೆ ಸೇರ್ತದೆ. ಆ ವರ್ಗ ಏನಂದರೆ ಕೈ ತೊಳ್ಕೊಳ್ಳೋದು ಅಷ್ಟೇ ಅಲ್ಲ, ಈ ದೇವಾಲಯಗಳ ಕೃತಿಗಳನ್ನು, ಅವ್ರ ಕೃತಿಯನ್ನು ಸ್ನಾನ ಮಾಡಿ ಹಣೆಗೊತ್ತಿಕೊಂಡು ಓದಬೇಕಂತ ಹೇಳಿದೆ.
ಇಲ್ಲಿಗೆ ಮುಗಿತಾ ಅಂದರೆ ಇಲ್ಲ, ಏನಾದರೂ ಇರ್ಬೋದು ಅಂತ ಹುಡುಕಾಟದಲ್ಲಿದ್ದೆ, ಚಿಂತನೆ ಮಾಡ್ತಾಯಿದ್ದೆ. ಈ Allama Kathana ಈ ಪುಸ್ತಕ ನೋಡಿದ ಮೇಲೆ ನನ್ನಲ್ಲಿ ಒಂದು ವಿಚಾರ ಬಂತು. ನನ್ನ ತಲೆಯಲ್ಲಿ ನಾಲ್ಕನೇ ವರ್ಗ ಸೃಷ್ಟಿಯಾಯಿತು. ಆ ನಾಲ್ಕನೇ ವರ್ಗ ಏನು ಎಂಬುದನ್ನು ಹೇಳ್ತೀನಿ. ಕೇವಲ ಕೈ ತೊಳ್ಕೊಳ್ಳೋದು ಆಯಿತು, ಸ್ನಾನ ಮಾಡೋದಾಯಿತು. ಕೇವಲ ಸ್ನಾನ ಮಾಡಿ ಹಣೆಗೊತ್ತಿಕೊಂಡು ಅಷ್ಟೇ ಸಾಲದಲ್ಲ, ಸ್ನಾನ ಮಾಡಿ ಹಣೆಗೊತ್ತಿಕೊಂಡು ನಮಿಸಿ ಮುಂದೇನು ಮಾಡಬೇಕು? ನಮಿಸಿ ಧ್ಯಾನ ಮಾಡುವ ಮನೋಭಾವನೆ, ಧ್ಯಾನ ಮಾಡುವ ಮನೋಭಾವನೆಯಿಂದ ಏಕಾಗ್ರತೆಯಿಂದ ದಿವ್ಯತೆಯ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನಿಧಾನವಾಗಿ ಗ್ರಹಿಸುವ ರೀತಿಯಲ್ಲಿ ಓದಬೇಕು. ಈ ಕೃತಿ ನಾವು ಯಾವುದೇ ಒಂದು ಕತೆ, ಕಾದಂಬರಿ, ಒಂದು ಪುಸ್ತಕ ಓದಿದ್ರೆ ಅರ್ಥ ಆಗೋದಿಲ್ಲ. ಅದರ ಆಳ ನಿಮಗೆ ಬೇಕಾದರೆ ಇದನ್ನು ನಾಲ್ಕನೇ ಕೆಟಗರಿ. ಇಂಥ ಪುಸ್ತಕಗಳು ಸ್ನಾನ ಮಾಡಿ ಹಣೆಗೊತ್ತಿಕೊಂಡು ನಮಸ್ಕಾರ ಮಾಡಿ ಮನೋಭಾವನೆ ಹೆಂಗಿರ್ಬೇಕಂದ್ರೆ ಆಧ್ಯಾತ್ಮ ಮತ್ತು ದಿವ್ಯತೆಯ ಮನೋಭಾವನೆಯಿಂದ ನಿಧಾನವಾಗಿ ಓದಬೇಕು. ನಿಧಾನವಾಗಿ ಅದನ್ನು ಗ್ರಹಿಸಿಕೊಳ್ಳುವ ರೀತಿಯಲ್ಲಿ ಓದಬೇಕು. ಆಗ ಈ Allama ಕಥನದ ಸಾರ್ಥಕತೆ ಮತ್ತು ಉಪಯೋಗ ಆಗ್ತದೆ ಮಾತನ್ನು ಇದು ಇವತ್ತು ಸೃಷ್ಟಿಯಾದ ನಾಲ್ಕನೇ ವರ್ಗ ಪುಸ್ತಕಗಳಲ್ಲಿ ತಿಳ್ಕೊಂಡಿದ್ದೇನೆ. ಅದೇ ರೀತಿ ಮತ್ತೆ ಒಂದು ಹೊಸದಾಗಿ ಕಲ್ತಿದ್ದೀನಿ. ಈ ಕೃತಿ ನನಗೆ ಹೊಸ ಹೊಸ ವಿಷಯಗಳನ್ನು ಕಲಿಸಿದೆ. ಕಲಿಬೇಕಂತಿದ್ದೆ, ಕೆಲವು ವಿಷಯಗಳನ್ನು ಕಲಿಸಿದೆ. ಓದುಗರಲ್ಲಿ ನಾಲ್ಕು ಬಗೆ. ಮೊದಲನೇ ವರ್ಗ ಓದ್ತಾರೆ, ಕೊಂಡ್ಕೊಳ್ಳೋದಿಲ್ಲ. ಹೆಂಗಾದ್ರೂ ಮಾಡಿ ಓದ್ತಾರೆ. ಯಾಕಂದರೆ ಅವರಿಗೆ ಜ್ಞಾನದ ಚಿಂತನೆ, ಜ್ಞಾನ ಬೇಕಂತ ಜ್ಞಾನದ ಹಸಿವು ಇದ್ದವರು ಎಲ್ಲಿಯಾದ್ರೂ ತಗೊಳ್ತಾರೆ, ಲೈಬ್ರರಿಗೆ ಹೋಗ್ತಾರೆ, ಮತ್ತೊಬ್ಬರ ಕಡೆ ಹೋಗ್ತಾರೆ. ಕೆಲವರು ಎರಡನೇ ವರ್ಗ ಪುಸ್ತಕ ತಗೊಳ್ತಾರೆ, ಭಾಳ ಚಂದ ಚಂದ ಪುಸ್ತಕಗಳು ತಗೊಳ್ತಾರೆ, ತಂದು ಅವ್ರ ಮನೆಯಲ್ಲಿ ಡ್ರಾಯಿಂಗ್ ರೂಮ್ನಲ್ಲಿ ಇಟ್ಟಿರ್ತಾರೆ, ಓದೋದಿಲ್ಲ. ಕೊಂಡುಕೊಳ್ತಾರೆ, ಆದರೆ ಓದೋದಿಲ್ಲ. ಮೂರನೇದೊಂದು ವರ್ಗ ಇದೆ, ಕೊಂಡುಕೊಳ್ತಾರೆ ಮತ್ತು ಓದ್ತಾರೆ. ನಾಲ್ಕನೇ ವರ್ಗ ಅದಕ್ಕಿಂತ ಶ್ರೇಷ್ಠ ವರ್ಗ, ಕೊಂಡ್ಕೊಳ್ತಾರೆ, ಓದ್ತಾರೆ, ಜೀರ್ಣ ಮಾಡಿಕೊಳ್ತಾರೆ, ಅರ್ಥ ಮಾಡಿಕೊಳ್ತಾರೆ, ಅಷ್ಟಕ್ಕೆ ನಿಲ್ಲೋದಿಲ್ಲ, ಅದರ ತಾವು ಪಡೆದಂಥ ಜ್ಞಾನ ದಾಸೋಹ ಮಾಡ್ತಾರೆ. ಇದು ನಾಲ್ಕನೇ ವರ್ಗ ಇದು ನನಗೆ ಗೊತ್ತಿತ್ತು. ಈಗ ಕಲ್ತದ್ದು ಹೊಸದೊಂದು ವರ್ಗ, ಐದನೇ ವರ್ಗ ಓದುಗರಲ್ಲಿ. ಆಧ್ಯಾತ್ಮ, ಭಗವತ್ ಚಿಂತನೆ, ಅರಿವೇ ಗುರು ಎಂಬುದನ್ನು ತಂದುಕೊಳ್ಳುವ ಈ ಗ್ರಂಥಗಳು ಐದನೇ ವರ್ಗಕ್ಕೆ ಸೇರ್ತವೆ. ಆಧ್ಯಾತ್ಮ ಮತ್ತು ಅರಿವೇ ಗುರು ಅಂತ ತಂದುಕೊಡ್ತಕ್ಕಂಥ ಕ್ಷೇತ್ರಕ್ಕೆ ಕೊಯ್ತಕ್ಕಂಥ ಎತ್ತರದ ಭಗವತ್ ಚಿಂತನೆ ಮಾಡ್ತಕ್ಕಂಥ, ಆಧ್ಯಾತ್ಮದ ಕಡೆ ತಿಳ್ಕೊಳ್ತಕ್ಕಂಥ, ನನ್ನನ್ನೇ ನಾನು ಅರಿತುಕೊಳ್ತಕ್ಕಂಥ ಪುಸ್ತಕಗಳು ಇದು ದಿವ್ಯ ಪುಸ್ತಕಗಳ ಸಾಲಿಗೆ ಸೇರ್ತದೆ. ಇದು ಐದನೇ ವರ್ಗ. Allama Kathana ಇದು ಐದನೇ ವರ್ಗಕ್ಕೆ ಸೇರಿದಂಥ ಅತ್ಯಂತ ಒಂದು ದೊಡ್ಡ ಕೃತಿ ಆ ಮಾತನ್ನು ಹೇಳ್ಬೇಕಂತ. ಈ ಪುಸ್ತಕದ ಮುಖಪುಟ ನೋಡಿದ ತಕ್ಷಣವೇ ನಮಗೆಲ್ಲ ಏನು ಅನ್ನಿಸ್ತದೆ? 12ನೇ ಶತಮಾನದ ಶರಣರು ಕಣ್ಣೆದುರಿಗೆ ಬರ್ತಾರೆ. 12ನೇ ಶತಮಾನದ ಅನುಭವ ಮಂಟಪನೇ ಕಣ್ಣೆದುರಿಗೆ ಬರ್ತದೆ. 12ನೇ ಶತಮಾನದ ಶರಣರು, 12ನೇ ಶತಮಾನದ ಅನುಭವ ಮಂಟಪ ಈ ಚಿತ್ರದಲ್ಲಿ ಜೀವಂತವಾಗಿ ಕಾಣತಕ್ಕಂಥದ್ದನ್ನು ಮತ್ತೊಮ್ಮೆ ಪುಸ್ತಕ ನಮಗೆ ನೆನಪು ಮಾಡ್ತದೆ. ಇಲ್ಲಿ ನಾನು ಸಾಮಾನ್ಯವಾಗಿ ವಿನಯ ಮತ್ತು ಕೃತಜ್ಞತೆ ಎರಡು ದೊಡ್ಡ ಗುಣಗಳು ಮನುಷ್ಯನಿಗೆ. ಯಾವ ಮನುಷ್ಯನಲ್ಲಿ ಎರಡು ದೊಡ್ಡ ಗುಣ ಈ ಗುಣಗಳಿರ್ತವೆ, ಅವನು ದೊಡ್ಡ ಮನುಷ್ಯ ನನ್ನ ಪ್ರಕಾರ. ಯಾಕಂದರೆ humility and gratitude are great human qualities ಅಂತ. ಅದಿದ್ದಲ್ಲಿ ಆ ಮನುಷ್ಯರು ಒಳ್ಳೆಯರಾಗ್ತಾರೆ. ಇವತ್ತು ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಪ್ರಸಿದ್ಧ ಕಲಾವಿದ ಡಾಕ್ಟರ್ ಜೆ ಖಂಡೇರಾವ್ ಅವರು ಈ ಚಿತ್ರವನ್ನು ಬರೆದಿದ್ದಾರೆ. ಆ ಚಿತ್ರವನ್ನು ಅನುಭವ ಮಂಟಪದ ಕಲ್ಪನೆ ನೋಡಿದಾಗ ಅವರು ನಮ್ಮ ರಾಷ್ಟ್ರದ ಒಬ್ಬ ದೊಡ್ಡ ಕಲಾವಿದರು. ಈ ಸಂದರ್ಭದಲ್ಲಿ ಈ ಕೆಲಸಕ್ಕಾಗಿ ನಾನು ಅವರನ್ನು ಅಭಿನಂದಿಸ್ತೇನೆ. ಅದು ಆ ಕೃತಜ್ಞತೆ ಹೇಳ್ತೀನಿ. ಅದೊಂದು ಉಪಕಾರ ಮಾಡಿದರು. ಒಂದು ಪುಸ್ತಕ ಶ್ರೇಷ್ಠ ಅಂತ ಅನ್ನಿಸ್ಕೊಳ್ಬೇಕಾದ್ರೆ ಅದಕ್ಕೆ ಎರಡು ಮಾನದಂಡಗಳಿವೆ ಅಥವಾ ಕ್ವಾಲಿಫಿಕೇಷನ್ಸ್ ಇವೆ. ಏನು ಮಾನದಂಡ? ಮೊದಲನೇ ಮಾನದಂಡ, if the book is to be great, it has to satisfy two tests. One, it must be universally accepted. Two, it must appeal, it must have a timeless appeal. ಕಾಲಾತೀತವಾಗಿ ಅದು ಪರಿಣಾಮ ಮಾಡ್ತಾ ಇರಬೇಕು. ಸಾರ್ವತ್ರಿಕ ಯೂನಿವರ್ಸಲಿ ಅಕ್ಸೆಪ್ಟ್ ಆಗಬೇಕು, ಕಾಲಾತೀತವಾಗಿ ಪರಿಣಾಮ ಮಾಡಬೇಕು. ಅಂಥ ಪುಸ್ತಕ ಒಂದು ಶ್ರೇಷ್ಠ ಪುಸ್ತಕದ ಕೆಟಗರಿ ಬರ್ತದೆ. ಈ Allama Kathana Universal in acceptance, timeless in appeal ಆಗ್ತದಂತೆ. ಮುಂದೆ ಬರ್ತಕ್ಕಂಥ ಕಾಲನೇ ಅದು ಹೇಳ್ತದೆ. ಇವತ್ತು ನಾವು ಗೊತ್ತಾಗೋದಿಲ್ಲ, ಬರ್ತಾ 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 ಅದು ಗೊತ್ತಾಗ್ತೀರಂತೆ. ಬಹುಶಃ ಅಲ್ಲಮನ ಮೇಲೆ ಏನಾದರೂ ಮುಂದೆ ಭಾಳಷ್ಟು ಸಾಹಿತ್ಯ ಬಂದಿದೆ, ಸಂಶೋಧನೆ ಆಗಿದೆ. ಇನ್ನೇನಾದರೂ ಮುಂದೆ ಸಂಶೋಧಕರು, ಇಚ್ಛೆಯುಳ್ಳವರು ಸಂಶೋಧನೆ ಮಾಡಬೇಕಾದ್ರೆ ಇದೊಂದು ಆಕರ ಗ್ರಂಥ. ಬಹುಶಃ ಇದೊಂದು ಗ್ರಂಥ ಅವರಿಗೆ ಬುನಾದಿ ಅಂತೀವಿ, ಮೂಲಭೂತವಾಗಿ ಇಟ್ಕೊಂಡ್ರೆ ಬೇರೆ ಗ್ರಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರೆಲ್ಲ ಕಷ್ಟಪಟ್ಟು ಪರಿಶ್ರಮ ವರ್ಷ ತಪಸ್ಸು ಮಾಡಿ ಹೊರತಂದಂಥ ಪುಸ್ತಕ ಇದೊಂದು ಆಕಾರ ಗ್ರಂಥ ಆಗ್ತದೆ. ಈ ಕೊಡುಗೆ ಅತ್ಯಂತ ಬೇರೆ ಏನಾದರೂ ಕೊಡ್ಬೋದು, ಈ ಕೊಡುಗೆ ಅತ್ಯಂತ ದೊಡ್ಡ ಕೊಡುಗೆ ಇದು. ಈ ಕೊಡುಗೆಯನ್ನು ಕೊಟ್ಟಂಥ ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ಅವರು ಕೇವಲ ಕೃತಿಯನ್ನು ಕೊಟ್ಟಿಲ್ಲ, ಕೇವಲ ಒಂದು ಸಮಾಜಕ್ಕೆಲ್ಲ, ಎಲ್ಲ ಕಡೆಯೂ ಮಾನವತ್ವ, ಮಾನವೀಯತೆ ಇರ್ತಕ್ಕಂಥ ಮೌಲ್ಯಗಳಿರ್ತಕ್ಕಂಥ ಇಡೀ ಮನುಕುಲಕ್ಕೆ ಒಂದು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಆ ಕೊಡುಗೆಗೆ ನಾನು ಅತ್ಯಂತ ಅತ್ಯಂತ ವಿನಯದಿಂದ ನಾನು ಅವ್ರನ್ನ ಮೆಚ್ತೀನಿ, ಅಭಿನಂದಿಸ್ತೀನಿ. ಮತ್ತು ನಿಮ್ಮೆಲ್ಲರ ಪರವಾಗಿ, ಇಲ್ಲಿರದಂಥವ್ರ ಪರವಾಗಿ ಕೂಡ, ಸಮಾಜದ ಪರವಾಗಿ ಗೌರವದಿಂದ ಹೃತ್ಪೂರ್ವಕವಾಗಿ ಮಲ್ಲೇಪುರಂ ನಾನು ಅಭಿನಂದಿಸ್ತೀನಿ. ಪ್ರಕಾಶ್ ಕಂಬತ್ತಿಯವಳ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ ಅಂತ ಹೇಳಿದೆ. ನನಗೆ ಸಿಕ್ಕಂಥ ಮಾಹಿತಿ, ಅವರು 25 ವರ್ಷದ ತರುಣರಿದ್ದಾಗ ಮೊದಲನೇ ಕೃತಿ ಪ್ರಕಾಶನ ಮಾಡೋದಕ್ಕೆ ಸಹಕಾರ ಸಹಾಯ ಮಾಡಿದರು ಪ್ರೊಫೆಸರ್ ಮಲ್ಲೇಪುರಂ ಅವರು. ಕಾಕತಾಳೀಯ ಅವರು ಅಂಕಿತ ಪ್ರಕಾಶನ ಭಾಳ ದೊಡ್ಡದಾಗಿ ಬೆಳೆದಿದೆ. 990ನೇ ಪ್ರಕಾಶನ, 999th publication, 999ರ ಪ್ರಕಾಶನ. ಅದು ಯಾರ್ದು? ಮಲ್ಲೇಶ್ವರ ಅವ್ರ ಕೃತಿಯನ್ನು ಅವರು ಪ್ರಕಾಶನ ಮಾಡಿದ್ದಾರೆ. ಯಾವ ಕಾಲಕ್ಕಾಗಲಿ ಯೋಗ್ಯರಿಗೆ ಮಾಡಿದಂಥ ಒಂದು ಸಣ್ಣ ಸಹಾಯ ಮುಂದೆ ದೊಡ್ಡದಾಗಿ ಬೆಳೀತದೆ. ಆವತ್ತು ಮೊದಲನೇ ಕೃತಿಗೆ ಸಹಕಾರ ಮಾಡಿದ್ದು, ಇವತ್ತು 999th 999ನೇ ಪುಸ್ತಕದ ಪ್ರಕಾಶನ ಮಾಡಿದ್ದಾರೆ. ಭಾಳ ಒಳ್ಳೆಯ ಕೆಲಸ ಮಾಡಿದ್ದೀರಿ ಪ್ರಕಾಶ್ ಕಂಬತ್ತಳ್ಳಿ. ನಿಮ್ಮಿಂದ ಇಷ್ಟು ಬಹುಶಃ ಆ ಸಾವಿರದ ಕೃತಿಯ ಭಾಗ್ಯ ಯಾರಿಗದು ಗೊತ್ತಿಲ್ಲ, ಆದರೆ ಸಾವಿರಕ್ಕೆ ಮುಟ್ತಿದ್ರಿ. ಇನ್ನೂ ಒಳ್ಳೆಯ ಕೆಲಸಗಳು ನಿಮ್ಮಿಂದ ಆಗಲಿ. ಯಾಕಂದರೆ ಕೊನೆಗೆ ಎಲ್ಲ ಮಾಡಿ ಕೂಡ ಪ್ರಕಾಶನ ಹೊರಗೆ ಬರ್ತದೆ, ಜನಕ್ಕೆ ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಲೇಖಕರಿಗೂ ಮಹತ್ವ ಇದೆ, ಪ್ರಕಾಶಕರಿಗೂ ಮಹತ್ವ ಇದೆ. ಆ ದೃಷ್ಟಿಯಿಂದ ಪ್ರಕಾಶನ ಮಾಡಿದಂಥ ನಿಮಗೆ ನಾನು ಮೆಚ್ಕೊಳ್ತೀನಿ ಮತ್ತು ಒಳ್ಳೆಯ ಕೆಲಸ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದೀನಿ. ಕೊನೆಯದಾಗಿ ಒಂದೆರಡು ಮಾತು ಹೇಳಿ ಮುಗಿಸ್ತೀನಿ ನಾನು. ನಿನ್ನೆ ತಾನೇ ಒಂದು ಸಮಾರಂಭದಲ್ಲಿ ನಾನು ಮಾತಾಡ್ತಾ ಇದ್ದೆ. ನನ್ನ ಒಂದು ಪುಸ್ತಕದಲ್ಲಿ ಮುಂಜಾವಿಗೊಂದು ನುಡಿಕಿರಣ, ಅದರ ಇಂಗ್ಲೀಷ್ ಅವತರಿಕೆ ಗುಡ್ ಮಾರ್ನಿಂಗ್ 365 ಅಂತ ನಾನು ಬರೆದದ್ದಿಷ್ಟೇ. ಗಳಿಸಿದ ಜ್ಞಾನ, ಪಡೆದ ಅನುಭವ, ನಾವೆಲ್ಲರೂ ನಮ್ಮ ನಮ್ಮ ಜೀವನದಲ್ಲಿ, ನಮ್ಮ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ನಮ್ಮ ಇತಿಮಿತಿಯಲ್ಲಿ, ನಮ್ಮ ನಮ್ಮ ಪರಿಸ್ಥಿತಿಯಲ್ಲಿ ಗಳಿಸಿದ ಜ್ಞಾನ, ಪಡೆದ ಅನುಭವ ಕೇವಲ ನಮ್ಮ ತಲೆಯಲ್ಲಿ ಉಳಿದ್ರೆ ಏನಾಗ್ತದೆ? ಅದೊಂದು ಗೋಡೌನ್ ಅಥವಾ ಸ್ಟೋರ್ ರೂಮ್ ಆಗ್ತದೆ. ಅದನ್ನೇ ನಾವು ಎಲ್ಲರ ಜೊತೆಗೆ ಹಂಚಿಕೊಂಡಾಗ, ಸಮಾಜದ ಜೊತೆಗೆ, ಸಹೃದಯಗಳ ಜೊತೆಗೆ, ಕುಟುಂಬದವ್ರ ಜೊತೆಗೆ, ಎಲ್ಲರ ಜೊತೆಗೆ ಹಂಚಿಕೊಂಡಾಗ ಅದೇನಾಗ್ತದೆ? ಅದೇ ಬೆಳಕಾಗ್ತದೆ. The knowledge acquired and the experience gained, if it remains locked in your mind, it is a store room. When it is shared, the same things become a beacon or light ಅಂತ ಬೆಳಕಾಗ್ತದೆ. ಒಬ್ಬರು ಒಂದು ಸಭೆಯಲ್ಲಿ, ಒಂದು ಬಿಸ್ನೆಸ್ ಮೀಟಿಂಗ್, ಅದರಲ್ಲಿ ಚೇರ್ಮನ್ ಕೇಳ್ತಾರೆ, which is the richest land in the world ಅಂತ. ಒಬ್ಬರು ಹೇಳ್ತಾರೆ oil field of Gulf countries ಅಂತ. ಮತ್ತೊಬ್ಬರು ಹೇಳ್ತಾರೆ ಗೋಲ್ಡ್ ಫೀಲ್ಡ್ಸ್ ಆಫ್ ಆಫ್ರಿಕಾ ಅಂತ. ಅವ್ರು ಹೇಳ್ತಾರೆ ನಾವು ಎರಡೂ ಅಲ್ಲ ಅಂತ. ಅವ್ರು ಹೇಳ್ತಾರೆ ಅತ್ಯಂತ ಶ್ರೀಮಂತ ಭೂಮಿಯಲ್ಲಿ ಅಂದರೆ ಸ್ಮಶಾನ, ಸಿಮಿಟ್ರಿ ಅಥವಾ ಗೋರಿಗಳಂತ ಹೇಳ್ತಾರೆ. ನಮ್ಗೆ ಆಶ್ಚರ್ಯ ಅನಿಸ್ತದೆ. ಕಾರಣ ಅಷ್ಟೇ, ಅವ್ರ ಕಾರಣ ಇದೆ. ಸಾವಿರಾರು ಜನ ಅನೇಕ ಒಳ್ಳೆ ಒಳ್ಳೆ ವಿಚಾರಗಳ, ಐಡಿಯಾಗಳನ್ನು, ತಮ್ಮ ಅನುಭವಗಳನ್ನು ಹಂಚಿಕೊಳ್ಳದೆ ಸತ್ತೋಗಿದ್ದಾರೆ. ಅವೆಲ್ಲ ಗೋರಿಯಲ್ಲಿವೆ ಅಂತ. ನಮ್ಮ ಅನುಭವ ಮತ್ತು ಜ್ಞಾನವನ್ನು ನಾವು ಹಂಚಿಕೊಳ್ಳದೆ ಸತ್ತರೆ ಏನಾಗ್ತದೆ? ಸುಟ್ಟು ಬೂದಿ ಆಗ್ತವೆ, ಇದರ ಮಣ್ಣಲ್ಲಿ ಮಣ್ಣಾಗ್ತದೆ. ಆದ್ದರಿಂದ ಈ ಒಂದು ಸ್ಟೇಟ್ಮೆಂಟನ್ನು ಇನ್ಸ್ಪಿರೇಷನ್, ಪ್ರೇರಣೆ ಪಡೆದ ಒಬ್ಬರು ಟಾಡ್ ಹೆನ್ರಿ ಅಂತ ಒಬ್ಬ ರೈಟರ್ ಒಂದು ಪುಸ್ತಕ ಬರೆದಿದ್ದಾರೆ. ಏನು? ಡೈ ಎಂಪ್ಟಿ ಅಂದರೆ ಬರಿದಾಗಿ ಸಾಯು ಅಂತ. ಬರಿದಾಗಿ ಸಾಯು ಅಂದರೆ ಏನು? ನಾವು ನಮ್ಮಲ್ಲೆಲ್ಲ ರೂಢಿದೆ, ಕೊಟ್ಟು ಹೋಗ್ಬೇಕು, ಇಲ್ಲ ಬಿಟ್ಟು ಹೋಗ್ಬೇಕು, ತೆಗೆದುಕೊಂಡು ಹೋಗೋಕೆ ಆಗೋದಿಲ್ಲ. ಅದು ಸತ್ಯ. ಬಹುಶಃ ಇದು ನಾನು ಹೇಳಿದ್ನಲ್ಲ, ಲರ್ನ್ ಮೋರ್ ಅಂತ, ಇದು ಸಂಪತ್ತಿಗೆ ಸೀಮಿತ, ನಮ್ಮ ಪ್ರಾಪರ್ಟಿನೋ ಮತ್ತೊಂದು. ಆದರೆ ಇನ್ನೊಂದಿದೆ, ಜ್ಞಾನ ಮತ್ತು ಅನುಭವ. ಈ ದೃಷ್ಟಿಯಿಂದ ನೋಡಿದರೆ ನಾವು ಹಂಚಿಕೊಂಡು ಸಾಯಬೇಕು. ಅದಕ್ಕೆ ಡೈ ಎಂಪ್ಟಿ ಅಂತ ಇದನ್ನೇ ವಿಷಯ ಡೆವಲಪ್ ಮಾಡಿ ಒಂದು ಪುಸ್ತಕ ಬರೆದಿದ್ದಾರೆ, Todd Henry and die empty ಅಂತ. ಅದಕ್ಕೆ ಪ್ರೊಫೆಸರ್ ಮಲ್ಲಾಪುರಂ ಅವರು ಈ ಒಂದು ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಅದನ್ನಿಟ್ಕೊಂಡು ಹಂಚ್ತಾ ಹೋಗ್ತಾ ಇದ್ದಾರೆ, ಹಂಚ್ತಾ ಹೋಗ್ತಾ ಇದ್ದಾರೆ. ಅವರ ಗ್ರಂಥಗಳನ್ನು ನೋಡಿದ್ದೀನಿ, ಸಣ್ಣ ಸಣ್ಣವಲ್ಲ, ಎಲ್ಲ ದೊಡ್ಡ ಗ್ರಂಥಗಳೇ. ಹೌದು, ಸಂಶೋಧನೆ ಆಧಾರದ ಮೇಲೆ ಬರ್ತದೆ ಅನ್ನತ್ತೆ, ತೋರಿಸ್ಕೊಳ್ತಾ ಇಲ್ಲ. ನಾನು ಅವರು 2-3 ಸಮಾರಂಭಗಳಲ್ಲಿ ಭಾಗವಹಿಸಿದ್ದೀನಿ, ಪುಸ್ತಕನೂ ಬಿಡುಗಡೆ ಮಾಡಿದ್ದೀನಿ. ಎಷ್ಟೊಂದು ಚಿಂತನೆ ಮಾಡ್ತಾರೆ, ಎಷ್ಟೊಂದು ಬರೀತಾರೆ, ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ. ಅವರ ಪರಿಶ್ರಮ ಸಾರ್ಥಕ ಆಗಬೇಕು, ಸಮಾಜಕ್ಕೆ ಒಳ್ಳೆಯದಾಗಬೇಕು. ಹಾಗಾದರೆ ಏನಾಗಬೇಕು? ಈ ಕಾಲದಲ್ಲಿ ಪುಸ್ತಕ ಓದುವವರ ಸಂಖ್ಯೆ ಕಡಿಮೆ ಆಗಿದೆ, ಓದುವ ಅಭ್ಯಾಸವೂ ಕಡಿಮೆ ಆಗಿದೆ. ಇದು ಪ್ರಾಮಾಣಿಕ ಒಪ್ಪಬೇಕು ನಾವು. ಅದರಲ್ಲಿ ಈ ತಂತ್ರಜ್ಞಾನ, ಮೊಬೈಲ್ ಬಂದ ಮೇಲೆ, ಬೇರೆ ಬೇರೆ ಬಂದಮೇಲೆ, ಈ ಬುಕ್ಸು, ಸೋಷಿಯಲ್ ಮೀಡಿಯಾ, ಮೆಸೇಜಸ್ಸು, ಇದರಲ್ಲೇ ಭಾಳ ಟೈಮ್ ಹೋಗ್ತೀವಿ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದಂಥ ಇದು ಜ್ಞಾನನಿಧಿ. ಇಂಥದನ್ನು ನಾವು ಜನಕ್ಕೆ ಮುಟ್ಟದಿದ್ದರೆ ಮತ್ತು ಕಾಲಕ್ಕೆ ತಕ್ಕಂತೆ ನಾವು ಯಾವ ರೀತಿ ಅಡಾಪ್ಟ್ ಮಾಡ್ಕೋಬೇಕು ಈ ಪುಸ್ತಕವನ್ನು, ಇದರಲ್ಲಿರ್ತಕ್ಕಂಥ ಜ್ಞಾನವನ್ನು ಸಾರ್ವತ್ರಿಕವಾಗಿ ಭಾಳ ಜನರು, ಹೆಚ್ಚು ಹೆಚ್ಚು ಜನರು ಓದಿದಾಗ ಅವರ ಶ್ರಮ ಸಾರ್ಥಕ ಆಗ್ತದೆ, ಸಮಾಜಕ್ಕೆ ಒಳ್ಳೆಯದಾಗ್ತದೆ. ಬಟ್ ಈ ಕಾಲದಲ್ಲಿ ತಂತ್ರಜ್ಞಾನವನ್ನು ನಾವು ಅಳವಡಿಸಿಕೊಂಡು ಮತ್ತು ಯಾವ ರೀತಿಯಾಗಿ ಪುಸ್ತಕಗಳನ್ನು ಓದಲಿಕ್ಕೆ ಹಚ್ಚತಕ್ಕಂಥ ಕೆಲಸ ಮಾಡ್ಬೇಕಂತೂ ಬಹುಶಃ ಈ ಪುಸ್ತಕದ ಬಗ್ಗೆ ಕಾರ್ಯಾಗಾರ, ಚರ್ಚೆ, ಒಂದು ಆ ಪುಸ್ತಕದ ಬಗ್ಗೆ ಡಿಸ್ಕಷನ್ಸ್ ಎಲ್ಲ ಮಾಡಿ ಕಾಲೇಜುಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ ಚರ್ಚೆ ಮಾಡ್ತಾ ಮಾಡ್ತಾ ಒಂದು ಅವರ ಅಭಿರುಚಿ ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕು. ನೀವು ಈ ಬುಕ್ಸನ್ನು ಮಾಡಿರಿ, ಮತ್ತೊಂದು ಮಾಡಿರಿ, ಪಾಡ್ಕಾಸ್ಟ್ ಮಾಡಿರಿ, ಬೇರೆ ಏನೇ ಇರಲಿ, ಬಟ್ ಈ ಸಮಕಾಲನಲ್ಲಿ ಯಾವ ರೀತಿಯಾಗಿ ಜನಕ್ಕೆ ಹೆಚ್ಚು ಹೆಚ್ಚು ಮುಟ್ಟಿಸ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇನ್ನು ಹೆಚ್ಚು ಮಾತಾಡೋದಿಲ್ಲ. ನನಗೆ ಸಮಯ 20 ನಿಮಿಷ ಕೊಟ್ಟಿದ್ದರು, ಬಹುಶಃ ಆ ಸಮಯ ನಾನು ಉಪಯೋಗ ಮಾಡಿಕೊಂಡಿದ್ದೀನಿ ಅಂತ ಅನ್ನಿಸ್ತದೆ. ಈ ಒಂದು ಅನೇಕ ಸಮಾರಂಭಗಳಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಭಗವಂತನ ದಯದಿಂದ ಸಿಗ್ತಾ ಇದೆ. ನಮ್ಮಿಂದ ಎಷ್ಟು ಹಂಚ್ಕೊಳ್ಬೇಕು ಹಂಚ್ಕೊಳ್ಳೋಣ. ಅದು ಪರಮ ಪೂಜ್ಯ ಗುರುಗಳ ದಿವ್ಯ ಸಾನ್ನಿಧಿಯಲ್ಲಿ ಇಂಥ ಒಂದು ಮಹತ್ಕೃತಿಯನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಇದು ಬರೀ ಅವಕಾಶ ಅಲ್ಲ, ನನ್ನ ಭಾಗ್ಯ, ಒಂದು ದೊಡ್ಡ ಪುಣ್ಯ ಅಂತ ತಿಳ್ಕೊಂಡಿದ್ದೀನಿ. ಆ ದೃಷ್ಟಿಯಿಂದ ಇದನ್ನು ಭಾಳ ಸಂತೋಷದಿಂದ ಈ Allama Kathana ನಾನು ಲೋಕಾರ್ಪಣೆ ಮಾಡಿದ್ದೀನಿ. ಎಲ್ಲರಲ್ಲಿ ವಿನಂತಿ ಅಂದರೆ ಇದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ಆಸಕ್ತಿ ವಹಿಸಿ ಮುಟ್ಟಿಸ್ತಕ್ಕಂಥ ಪ್ರಯತ್ನ ಮಾಡೋಣ. ನಾನು ಹೇಳಿದರೆ ಕೊಂಡ್ಕೋಬೇಕು, ಓದಬೇಕು, ಜ್ಞಾನದಾಸೋಹ ಮಾಡಬೇಕು. ಆ ಕೆಲಸ ನಾವೆಲ್ಲ ಮಾಡಬೇಕು ಅಂತ ನನ್ನೊಂದು ವಿನಂತಿ. ನೀವೆಲ್ಲ ಮಾಡ್ತೀರಿ ಅಂತಕ್ಕಂಥ ನನ್ನ ವಿಶ್ವಾಸ. ಇಲ್ಲಿ ನೋಡಿ, ಇಂಥ ಒಂದು ದೊಡ್ಡ ಕೆಲಸಕ್ಕೆ ಸಾವಿರಾರು ಜನ ಬರಬೇಕಾಗಿತ್ತು. ನನಗೆ ನೋವಿಲ್ಲ, ಯಾಕಂದರೆ ಗಟ್ಟಿಯಾಗಿ ಮೌಲ್ಯಗಳನ್ನು ಇಟ್ಕೊಳ್ತಕ್ಕಂಥವ್ರು ಜನರ ಸಂಖ್ಯೆ ಕಡಿಮೆ ಕಲಿಯುಗದಲ್ಲಿ, ಈ ಕಾಲದಲ್ಲಿ. ನೀವು ಎಷ್ಟು ಜನ ಇಲ್ಲಿ ಬಂದಿದ್ದೀರಿ, ನಿಮಗೆ ನಾನು ನಮಸ್ಕಾರ ಮಾಡ್ತೀನಿ. ಯಾಕಂದರೆ ಮೌಲ್ಯಗಳಿಗೆ ಮಾತು ಕೊಟ್ಟು ಬಂದಿದ್ದೀರಿ, ಇಂಥವ್ರು ಇದ್ದಾರೆ ಅಂತ ಇದೇ. ಅದಕ್ಕೆ ನೀವು ಆಡಿಯನ್ಸ್ ಸಭಿಕರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ನೀವು ಬಂದಿದ್ದೀರಿ, ಇಂಥ ಒಳ್ಳೆಯ ಕೆಲಸನ ಮೆಚ್ಕೊಂಡಿದ್ದೀರಿ ಅಂತ. ನಿಮ್ಮ ಮುಖಾಂತರ ಯಾರು ಬಂದಿಲ್ಲ, ನಿಮ್ಮ ಸ್ನೇಹಿತರು, ಬಂಧುವರ್ಗದವರು, ಸಮಾಜ ಎಲ್ಲಕ್ಕೆ ಹಂಚಿಕೊಳ್ಳಿ, ದಯಮಾಡಿ ಹಂಚಿಕೊಳ್ಳಿ, ಇದನ್ನು ಮುಟ್ಟಿಸಿ. ಇದು ಭಾಳ ದುರ್ದೈವ. ಎರಡು ಪುಸ್ತಕ, ಒಂದು ಹೇಗೆ ಹಣ ಮಾಡಬೇಕು ಟೈಟ್ಲ್, ಇನ್ನೊಂದು ಹೇಗೆ ಒಳ್ಳೆಯವರಾಗಬೇಕು, ಒಳ್ಳೆಯ ಮನುಷ್ಯರಾಗಬೇಕಂತ. ಎರಡು ಟೈಟಲು, ಎರಡು ಪುಸ್ತಕ. ನಮ್ಮಲ್ಲಿ ಬಸವರಾಜವರು ಸುದ್ದಿ ಮಿಲ್ಲದವರು ಇದೆ, ಮೊದಲಿಂದ ನನ್ನ ಪರಿಚಯ, ಅವರಿಗೆ ಗೊತ್ತಾಗ್ತದೆ. ಅವ್ರ ಬುಕ್ಸ್ ಎರಡು ಅಂಗಡಿಯಲ್ಲಿ, ಪುಸ್ತಕದ ಅಂಗಡಿಯಲ್ಲಿ ಎರಡು ಅಲ್ಮಾರಗಳಿಟ್ಟು, ಒಂದು ಅಲ್ಮಾರಿಯಲ್ಲಿ ಹಣ ಹೇಗೆ ಮಾಡಬೇಕಂತ ಪುಸ್ತಕ ಇಡಬೇಕು, ಇನ್ನೊಂದರಲ್ಲಿ ಒಳ್ಳೆಯ ಮನುಷ್ಯರು ಹೇಗೆ ಒಳ್ಳೆಯ ಮಾನವರು ಹೇಗೆ ಆಗಬೇಕಂತ ಇನ್ನೊಂದರಲ್ಲಿ ಇಡಬೇಕು. ಹಣ ಹೇಗೆ ಮಾಡ್ಬೇಕಂಬಂದು ಆ ಕಬ್ಬರ್ಡ್ ಇದೆಲ್ಲ 2 ದಿವಸ ಖಾಲಿ ಆಗ್ತದೆ. ಇದು 2 ತಿಂಗಳಾದರೂ ಖಾಲಿ ಆಗಲ್ಲ, ಒಂದೋ ಒಂದೋ ಎರಡು ತೊಗೊಳ್ತಾರೆ. ಆದ್ದರಿಂದ ನಾವು ಅದನ್ನು ಬಿಟ್ಬಿಡೋಣ, ಗುಣಕ್ಕೆ ಮಹತ್ವ ಕೊಡೋಣ, ವ್ಯಾಲ್ಯೂಗಳಿಗೆ ಮಹತ್ವ ಕೊಡೋಣ. ಏನೇ ಆಗಲಿ ನಾವು ಒಳ್ಳೆಯವರಾಗಿರೋಣ. ಭಗವಂತ ಎಲ್ಲರಿಗೆ ಒಳ್ಳೇದು ಮಾಡಲಿ. Allama Prabhu ವಿನ ಆಶೀರ್ವಾದ ನಮ್ಮ ಮೇಲೆಲ್ಲ ಇರಲಿ. ಎಲ್ಲರಿಗೂ ಒಳ್ಳೆಯದೇ, ಶುಭವಾಗಲಿ. ಗುರುಗಳಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.